ಕೋಟಿಗಳಿಗೆ ಲೆಕ್ಕವಿಲ್ಲ, ಶ್ರೀಮಂತಿಕೆಗೆ ಬರವಿಲ್ಲ. ಸಾಕ್ಷಾತ್ ಧನಲಕ್ಷ್ಮಿಯೇ ತಾಂಡವವಾಡ್ತಿರುವ ಮನೆಯಲ್ಲಿ ಈಗ ದೇವಲೋಕವು ನಾಚುವಂತ ಕಲ್ಯಾಣೋತ್ಸವ ನಡೀತಾ ಇದೆ. ವಿಶ್ವದ ಶ್ರೀಮಂತ ಉದ್ಯಮಿಗಳ ಪಟ್ಟಿಯಲ್ಲಿ ಟಾಪ್ನಲ್ಲಿರುವ ಮುಕೇಶ್ ಅಂಬಾನಿ ಅವರ ಕಿರಿಯ ಪುತ್ರನ ಮದುವೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತೆ ಸಿದ್ಧವಾಗ್ತಿದೆ. ದೇಶ ವಿದೇಶಗಳ ಕುಬೇರರು, ಸಿನಿಮಾ, ಕ್ರೀಡೆ, ರಾಜಕೀಯ ಕ್ಷೇತ್ರಗಳ ಘಟಾನುಘಟಿಗಳೇ ಸಾಕ್ಷಿಯಾಗ್ತಿದ್ದಾರೆ. ಆದರೆ ಇದು ಮದುವೆ ಅಲ್ಲ, ಮದುವೆ ಪೂರ್ವದ ಕಾರ್ಯಕ್ರಮಗಳು. 1000 ಕೋಟಿ ವೆಚ್ಚದಲ್ಲಿ ನಡೆಯುತ್ತಿರೋ ಈ ವೈಭವೋಪೇತ ಸಂಭ್ರಮದ ಬಗೆಗಿನ ಅಚ್ಚರಿಯ ಮಾಹಿತಿಗಳನ್ನ ನೀಡ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಮುಕೇಶ್ ಅಂಬಾನಿ ಮತ್ತು ನೀತಾ ಅಂಬಾನಿ ಅವರ ಕಿರಿಯ ಪುತ್ರ 28 ವರ್ಷದ ಅನಂತ್ ಅಂಬಾನಿ ಹಾಗೂ ಕೈಗಾರಿಕೋದ್ಯಮಿ ವೀರೇನ್ ಮರ್ಚೆಂಟ್ ಅವರ ಪುತ್ರಿ 29 ವರ್ಷದ ರಾಧಿಕಾ ಮರ್ಚೆಂಟ್ ಅವರ ವಿವಾಹ ದೇವಲೋಕದ ವೈಭವವನ್ನೇ ಧರೆಗಿಳಿಸಿದೆ. ಅನಂತ್ ಹಾಗೂ ರಾಧಿಕಾ ಮದುವೆ ಜುಲೈನಲ್ಲಿ ನಡೆಸಲು ದಿನಾಂಕ ನಿಗದಿಯಾಗಿದೆ. ಆದರೆ ಈಗ ಗುಜರಾತ್ನ ಜಾಮ್ನಗರದಲ್ಲಿ 3 ದಿನಗಳ ಕಾಲ ವಿವಾಹ ಪೂರ್ವ ಸಮಾರಂಭ ನಡೀತಾ ಇದೆ. ಮಾರ್ಚ್ 1ರಿಂದ 3ರವರೆಗೆ ನಡೆಯುತ್ತಿರುವ ಈ ಕಾರ್ಯಕ್ರಮ ಕಂಡು ಕೇಳರಿಯದಂತಹ ಇತಿಹಾಸ ಸೃಷ್ಟಿಸ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 1000 ಕೋಟಿ ರೂಪಾಯಿ ವೆಚ್ಚದ ಈ ಈವೆಂಟ್ ಜಗತ್ತಿನ ಕುಬೇರರು ಬಾಯಿ ಮೇಲೆ ಬೆರಳಿಡುವಂತೆ ಮಾಡಿದೆ. ಕಳೆದ ವರ್ಷ ಮುಕೇಶ್ ಅಂಬಾನಿ ಅವರ ಕಿರಿಯ ಪುತ್ರ ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಅವರ ಎಂಗೇಜ್ಮೆಂಟ್ ನಡೆದಿತ್ತು. ಎಂಗೇಜ್ಮೆಂಟ್ ವೈಭವ ನೋಡಿಯೇ ದೇಶ ವಿದೇಶಗಳ ಜನ ಹುಬ್ಬೇರಿಸಿದ್ದರು. ಇದೀಗ ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮ ಅದನ್ನು ಮೀರಿಸಿದೆ. ಗುಜರಾತ್ನ ಜಾಮ್ನಗರದಲ್ಲಿ ಮುಕೇಶ್ ಅಂಬಾನಿ ಕುಟುಂಬದ ಫಾರ್ಮ್ ಹೌಸ್ ಇದೆ. ಅದೇ ಫಾರ್ಮ್ ಹೌಸ್ನಲ್ಲಿ ವೈಭವಯುತ ಕಾರ್ಯಕ್ರಮಗಳು ನಡೀತಾ ಇವೆ. ಅನಂತ್ ಅಂಬಾನಿ ಮತ್ತು ರಾಧಿಕಾ ಮದುವೆಗೆ ದೇಶ ವಿದೇಶಗಳ ಗಣ್ಯಾತಿ ಗಣ್ಯರೇ ಬಂದಿದ್ದಾರೆ. ಅನಂತ್ ಅಂಬಾನಿ ಮದುವೆಗಾಗಿಯೇ ಗುಜರಾತ್ನ ಜಾಮ್ನಗರದಲ್ಲಿ 14 ಹೊಸ ದೇಗುಲಗಳನ್ನು ನಿರ್ಮಾಣ ಮಾಡಲಾಗಿದೆ. ಸ್ವತಃ ನೀತಾ ಅಂಬಾನಿಯೇ ಮುಂದೆ ನಿಂತು ದೇಗುಲದ ಕೆಲಸಗಳನ್ನ ಮಾಡಿಸಿದ್ದಾರೆ. ಇನ್ನು ದೊಡ್ಡವರ ಮನೆ ಮದುವೆ ಅಂದ್ರೆ ಊಟದ ವಿಚಾರ ಕೇಳೋದೇ ಬೇಡ. ವೆಜ್ಜು, ನಾನ್ ವೆಜ್ ತಿಂಡಿ ಸೇರಿದಂತೆ ಬರೋಬ್ಬರಿ 2500 ಬಗೆಯ ಆಹಾರ ಪದಾರ್ಥಗಳನ್ನ ಸಿದ್ಧಪಡಿಸಲಾಗಿದೆ. ಮದುವೆಗಾಗಿ 25ಕ್ಕೂ ಹೆಚ್ಚು ಬಾಣಸಿಗರು ಕೆಲಸ ಮಾಡ್ತಿದ್ದಾರೆ. Parsi, Thai, Mexican, Japanese, pan Asian ಭಕ್ಷ್ಯಗಳು ಅತಿಥಿಗಳ ಬಾಯಿ ತಣಿಸ್ತಾ ಇವೆ. ಬೆಳಗಿನ ಉಪಹಾರಕ್ಕೆ 70 ಬಗೆ, ಊಟಕ್ಕೆ 250 ಬಗೆ ಹಾಗೂ ಡಿನ್ನರ್ಗೆ 250 ಬಗೆಯ ಖಾದ್ಯಗಳನ್ನು ಮಾಡಿಸಲಾಗಿದೆ. 3 ದಿನಗಳ ಸಂಭ್ರಮದಲ್ಲಿ Meta CEO Mark Zuckerberg, Morgan Stanley CEO Ted Pick, Microsoft ಸಂಸ್ಥಾಪಕ ಬಿಲ್ಗೇಟ್ಸ್ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯರು ಆಗಮಿಸಿದ್ದಾರೆ. ಹಾಗೆ ಹಾಲಿವುಡ್, ಬಾಲಿವುಡ್, ಕ್ರಿಕೆಟ್ ಸ್ಟಾರ್ಸ್ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಹೀಗೆ ಬಂದಿರುವ ಗಣ್ಯರಿಗೆ ಉಳಿದುಕೊಳ್ಳಲು ಜಾಮ್ನಗರದಲ್ಲಿ ಹೆಚ್ಚಿನ ವ್ಯವಸ್ಥೆಗಳಿಲ್ಲ. ಹೀಗಾಗಿ ಗಣ್ಯರಿಗೆಂದೇ ತಂಗಲು ಐಷಾರಾಮಿ ಟೆಂಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅದರಲ್ಲಿ ಐಷಾರಾಮಿ ಬಾತ್ರೂಮ್ಗಳನ್ನು ಸಹ ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲದೆ ದೆಹಲಿ ಹಾಗೂ ಮುಂಬೈನಿಂದ ಬರುವ ಗಣ್ಯರಿಗೆ ಜಾಮ್ನಗರಕ್ಕೆ ಬರಲು ವಿಮಾನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರತಿನಿತ್ಯ 1 ಅಥವಾ 2 ಸಲ ವಿಮಾನ ಲ್ಯಾಂಡಿಂಗ್ ಆಗುವ ಜಾಮ್ನಗರ ವಿಮಾನ ನಿಲ್ದಾಣದಲ್ಲಿ ಮಾರ್ಚ್ 1ರಂದು ಬರೋಬ್ಬರಿ 50ಕ್ಕೂ ಹೆಚ್ಚು ವಿಮಾನಗಳು ಲ್ಯಾಂಡ್ ಆಗಿವೆ ಅಂದ್ರೆ ಅದರ ವೈಭವವನ್ನ ನೀವೇ ಊಹಿಸಿಕೊಳ್ಳಿ. ಗಣ್ಯರ ಅನುಕೂಲಕ್ಕಾಗಿ BMW, rolls ರಾಯ್ನಂತಹ ದುಬಾರಿ ಕಾರುಗಳ ವ್ಯವಸ್ಥೆಯನ್ನೇ ಕೂಡ ಮಾಡಲಾಗಿದೆ. ಅನಂತ್ ಅಂಬಾನಿಯ ಮದುವೆಯನ್ನ ಇಷ್ಟೊಂದು ವೈಭವಯುತವಾಗಿ ಮಾಡೋಕೆ ಕಾರಣವೂ ಇದೆ.
ಮುಕೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿ ಅವರ ಮೂವರು ಮಕ್ಕಳಲ್ಲಿ ಹಿರಿಮಗ ಆಕಾಶ್ ಹಾಗೂ ಪುತ್ರಿ ಈಶಾ ಮದುವೆ ಈಗಾಗಲೇ ಮುಗಿದಿದೆ. ಈ ಮನೆಯಲ್ಲಿ ನಡೆಯುವ ಕೊನೆ ಮದುವೆ ಅಂದ್ರೆ ಅದು ಕಿರಿಯ ಮಗ ಅನಂತ್ ಅಂಬಾನಿಯದ್ದಾಗಿದೆ. ಹೀಗಾಗಿ ಹಿಂದೆಂದಿಗಿಂತಲೂ ಬಹಳ ಅದ್ದೂರಿಯಾಗಿ ಈ ಮದುವೆ ನಡೆಸಲು ಕುಟುಂಬ ಪ್ಲಾನ್ ಮಾಡಿದೆ. ಸ್ವರ್ಗಕ್ಕೆ ಕಿಚ್ಚು ಹಚ್ಚುವಂತೆ ಈವರೆಗೂ ಯಾರೂ ಮಾಡಿರದ, ಬಹುಶಃ ಮುಂದೆ ಮಾಡಲಿಕ್ಕೂ ಸಾಧ್ಯವಿಲ್ಲವೇನೋ ಎನ್ನುವಂತಹ ಅದ್ದೂರಿತನವಿದೆ. ಒಟ್ನಲ್ಲಿ ಕಾಸಿದ್ರೆ ಕೈಲಾಸ ಎಂಬ ಮಾತನ್ನ ಅಕ್ಷರಶಃ ನಿಜವಾಗಿಸಿರುವ ಮುಕೇಶ್ ಅಂಬಾನಿ ಹಾಗೂ ನೀತಾ ಅಂಬಾನಿ ತಮ್ಮ ಮಗನ ಮದುವೆಗೆ ಐಷಾರಾಮಿಯ ಮೆರುಗು ನೀಡಿದ್ದಾರೆ. ಜಗತ್ತಿನ ಗಮನ ಸೆಳೆಯುತ್ತಾ ಇದ್ದಾರೆ. ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮವೇ ಇಷ್ಟೊಂದು ರಿಚ್ ಆಗಿ ನಡೀತಾ ಇದ್ದು, ಜುಲೈನಲ್ಲಿ ನಡೆಯಲಿರುವ ಮದುವೆ ಇನ್ನೂ ಅದೆಷ್ಟು ರಿಚ್ ಆಗಿ ನಡೆಯುತ್ತೆ ಅನ್ನೋದನ್ನ ನೋಡಲು ಇಡೀ ಜಗತ್ತೇ ಕಾಯ್ತಾ ಇದೆ. ನಮಸ್ಕಾರ.